ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಬೆಳಗಿನ ರೊಟೀನ್ ವೀಡಿಯೋನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ನನ್ನ ವೀಕೆಂಡ್ ಮಾರ್ನಿಂಗ್ ರೊಟೀನ್ ಆಗಿರುತ್ತೆ. ಸಾಮಾನ್ಯ ವೀಕೆಂಡಲ್ಲಿ ಸ್ವಲ್ಪ ಆರಾಮ ಅನಿಸುತ್ತೆ, ಯಾಕಂತಂದರೆ ಬೆಳಗ್ಗೆ ಅರ್ಜೆಂಟಲ್ಲಿದ್ದು ತಿಂಡಿ ಮಾಡಬೇಕಾಗಿಲ್ಲ, ಅಥವಾ ಅರ್ಜೆಂಟಲ್ಲಿ ಎದ್ದು ಸಾಮಾನ್ಯನ ರೆಡಿ ಮಾಡೋದಾಗಲಿ ಏನೂ ಇರೋದಿಲ್ಲ. ಹಾಗಾಗಿ ವೀಕೆಂಡ್ ಸ್ವಲ್ಪ ಪೀಸ್ಫುಲ್ಲಾಗಿ ನಿಧಾನಕ್ಕೆ ಹೋಗುತ್ತೆ. ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ ಆಯಿತಾ. ಇವತ್ತು ನಿಮ್ಮ ಜೊತೆ ಕೆಲವು ವಿಷಯಗಳನ್ನ ಹಂಚ್ಕೊಳ್ತಾ ಇದ್ದೀನಿ, ಒಂದು ಪುಟಾಣಿ ರೆಸಿಪಿ ಕೂಡ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲ ಆರಾಮಾಗಿ ಫ್ರೀಯಾಗಿದ್ದಾಗ ಕೂತ್ಕೊಂಡು ನನ್ನ ವಿಡಿಯೋನ ನೋಡಿ ಆಯಿತಾ. ಸಾಮಾನ್ಯವಾಗಿ ಎಲ್ಲ ವೀಡಿಯೋಸಲ್ಲೂ ನಾನು ಹೇಳ್ತಾ ಬರ್ತೀನಿ, ನೀವೆಲ್ಲ ಯಾವಾಗ ಕೆಲಸ ಎಲ್ಲ ಮುಗಿಸಿ ಫ್ರೀಯಾಗಿ ಯಾವಾಗ ಕೂತಿರ್ತೀರ ಅಥವಾ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು ಅಂತಿದ್ದಾಗ ನನ್ನ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸುಮಾರು ಜನ ಕೇಳಿಸ್ಕೊಂಡಿರ್ತೀರ, ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡಿರ್ತೀರ. ಸೊ ಯಾಕೆ ಆ ಥರ ಹೇಳ್ತೀನಿ ಅಂತಂದರೆ, ಇತ್ತೀಚೆಗೆ ಈ ಸೋಷಿಯಲ್ ಮೀಡಿಯಾ ಅನ್ನೋ ಅಡಿಕ್ಷನು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ ಎಲ್ಲರಿಗೂ, ಅದರಲ್ಲೂ ಗೃಹಿಣಿಯರಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಏನಂದರೆ ಕೆಲಸನೂ ಮಾಡ್ದಿರಾ ಏನೂ ಮಾಡ್ದಿರಾ ಯಾವಾಗಲೂ ಫೋನ್ ನೋಡ್ತಾ ಕೂತಿರ್ತಾರೆ ಅಂತ ಸುಮಾರು ಜನದ ಕಂಪ್ಲೇಂಟು. ಮೊನ್ನೆ ದಿನ ನಾನು ಒಂದು ಶೋ ನೋಡ್ತಾ ಇದ್ದೆ, ಕನ್ನಡದಲ್ಲ ಬೇರೆ ಭಾಷೆದು ಒಂದು TV show ನೋಡ್ತಾ ಇದ್ದೆ. ಆಗ ಅದರಲ್ಲಿ ಎಷ್ಟು ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಅಂತಂದರೆ ಯಾವುದು ಬೇಡ, ಎಷ್ಟೋ ಫ್ಯಾಮಿಲೀಸೇ ಸಿಕ್ಕಾಪಟ್ಟೆ ಜಗಳಕ್ಕೆ ಬಂದು ಎಂತೆಂಥ ದೊಡ್ಡ ಸ್ಟೇಜ್ಗೆಲ್ಲ ಹೋಗಿ ನಿಂತ್ಕೊಂಬಿಟ್ಟಿದೆ ಅಂದರೆ everything because of social media. ಏನಿಲ್ಲ, ಆ ಫಾಲ್ಸ್ ಡೋಪಮಿನ್ ರಿಲೀಸ್ ಆಗ್ತಾ ಇರುತ್ತೆ ನಾವು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ, ಅಥವಾ ಯಾವುದೋ ಒಂದು ವೀಡಿಯೋಸ್ ನೋಡ್ತಾ ಇರ್ತೀವಿ, ಅದರಲ್ಲಿ ಪೂರ್ತಿ ಅಡಿಕ್ಷನು, ಅದರಲ್ಲಿ ಏನು ಬರುತ್ತೆ ಏನು ಬರುತ್ತೆ, ಇನ್ನೊಂದು ವೀಡಿಯೋ ನೋಡಿಬಿಡ್ತೀನಿ ಇನ್ನೊಂದು ವೀಡಿಯೋ ನೋಡಿಬಿಡ್ತೀನಿ ಅಂತ ಹೇಳಿ ಇಡೀ ರಾತ್ರಿ ಇಡೀ ವೀಡಿಯೋಸ್ ನೋಡೋರಿದ್ದಾರೆ. ಅದಾದಮೇಲೆ ಬೆಳಗ್ಗೆ ಹೊತ್ತು ಕೆಲಸ ಮಾಡೋದಿಲ್ಲ, ಇದೊಂದು ವೀಡಿಯೋ ನೋಡಿಬಿಟ್ಟು ಆಮೇಲೆ ಹೋಗಿ ಪಾತ್ರೆ ತೊಳೆಯೋಣ ಅಂತನೋ, ಇದೊಂದು ವೀಡಿಯೋ ನೋಡಿ ಮುಂದೆ ಏನೋ ಮನೆ ಕ್ಲೀನ್ ಮಾಡೋಣ ಅಂತನೋ ಅಂದ್ಕೊಂಡು ಫೋನ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ 1 hour 2 hour 3 hours ಆದ್ರೂ ಗೊತ್ತೇ ಆಗೋದಿಲ್ಲ. ಅದಾದಮೇಲೆ ಅಡುಗೆ ಮಾಡೋದಿಲ್ಲ, ಅಡುಗೆ ಮಾಡೋ ಹೊತ್ತು ಮೀರಿ ಹೋಗುತ್ತೆ, ಹಶ್ವಾಗ್ತಿರತ್ತೆ.
ಇವಾಗಂತೂ ಆನ್ಲೈನ್ ಆರ್ಡರ್ಸ್ ಮನೆಗೆ ಬರ್ತಾನೆ ಇರುತ್ತೆ. ಸೊ ಸ್ವಿಗ್ಗಿಯಿಂದನೋ ಏಂತ್ರಿಂದನೋ ತರಿಸ್ಕೊಳ್ಳೋದು, ಆರೋಗ್ಯ ಹಾಳಾಗುತ್ತೆ. ಒಂದು ಸತತವಾಗಿ ಫೋನ್ ನೋಡೋದ್ರಿಂದ ಕಣ್ಣು, ಬ್ರೈನು ಎಲ್ಲ ಫಂಕ್ಷನಿಂಗು ಎಲ್ಲ ಹಾಳಾಗೋಗುತ್ತೆ. ಅದಾದಮೇಲೆ ಹೊರಗಡೆಯಿಂದ ಊಟ ತರಿಸ್ಕೊಳ್ಳೋದು, ತಿನ್ನೋದು, ಇನ್ನೊಂಥರ ಆರೋಗ್ಯ ಹಾಳಾಗೋಗುತ್ತೆ. ಅದಾದಮೇಲೆ ಕೂತ್ಕೊಂಡು ಸೋಂಬೇರಿತನ ಬಂದ್ಬಿಡುತ್ತೆ. ಏನು ಕೆಲಸ ಮಾಡೋದು ಬೇಡ, ಬರೀ ಫೋನ್ ನೋಡ್ತಾ ಇರೋಣ ಅನ್ನೋ ಒಂದು ಮನಸ್ಥಿತಿಗೆ ಇತ್ತೀಚೆಗೆ ಸುಮಾರು ಜನ ಬಂದಿದ್ದಾರೆ. ಫೋನ್ ಅಂತ ನಮಗಿರೋದು ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ. ಸೊ ಎಂಟರ್ಟೈನ್ಮೆಂಟೇ ನಮ್ಮ ಜೀವನ ಆಗಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಕೂತಿರ್ತೀವಿ, ಎಲ್ಲ ಕೆಲಸ ಮುಗಿಸಿ ಅಪ್ಪ ಸುಸ್ತಾಗಿದೆ ಅಂತ ಅಂದ್ಕೊಂಡು ಒಂದ್ಸಲಿ ಫೋನ್ ಓಪನ್ ಮಾಡಿದಾಗ ಏನೋ ಒಂದು ಚೆನ್ನಾಗಿರೋದು ಒಂದು 10 ನಿಮಿಷನೋ ಒಂದು ಕಾಲು ಗಂಟೆನೋ, ಓಕೆ ಅರ್ಧ ಗಂಟೆನೇ ಫ್ರೀ ಆಗಿದ್ದಾಗ ಕುತ್ಕೊಂಡು ನೋಡೋದು ಹೇಗಿದೆ. ಅದು ಬಿಟ್ಟು ಇಡೀ ದಿನಾನೂ ಫೋನ್ ನೋಡ್ತಾ ಕೂತಿರೋದು, ರಾತ್ರಿ ಇಡೀ ಕೆಲವರು ಫೋನ್ ನೋಡ್ತಾ ಇರ್ತಾರೆ. ಒಬ್ಬರು ಟೀಚರು ಮೊನ್ನೆ ಒಂದು ವಿಡಿಯೋ ನಾನು ನೋಡಿದೆ, ಅದರಲ್ಲಿ ಹೇಳ್ತಾಯಿದ್ರು, ಟೀಚರಾಗಿ ನಾನು ರಾತ್ರಿ ಇಡೀ ಫೋನ್ ನೋಡ್ತೀನಿ, ಮಕ್ಳಿಗೆ ಅಡ್ವೈಸ್ ಮಾಡಿ ಬರ್ತೀನಿ ಬೆಳಗ್ಗೆ ಹೊತ್ತು ಫೋನೆಲ್ಲ ನೋಡೋದು ಕೆಟ್ಟದು ಅಂತ ಹೇಳಿ, ರಾತ್ರಿ ಕೂತ್ಕೊಂಡು ಇಡೀ ರಾತ್ರಿ ಫೋನ್ ನೋಡ್ತಾರಂತೆ 3 ಗಂಟೆ 4 ಗಂಟೆವರೆಗೂ. ಇದೊಂದು ವಿಡಿಯೋ ನೋಡ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅನ್ನೋದು, ಸ್ಕ್ರೋಲ್ ಮಾಡೋದು, ಮತ್ತೊಂದು ಏನೋ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ, ಮತ್ತೆ ಸ್ಕ್ರೋಲ್ ಮಾಡೋದು. ಸೊ ಯಾಕಿಷ್ಟು ಅಡಿಕ್ಷನ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾ ಅನ್ನೋದು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ ಅಂತ ಅನಿಸುತ್ತೆ. ಟೆಕ್ನಾಲಜಿ ಡೆವಲಪ್ ಆಗಿದೆ, ಸೋಷಿಯಲ್ ಮೀಡಿಯಾಸ್ ಎಲ್ಲ ತುಂಬ ವಾಸ್ಟ್ ಆಗಿದೆ, ನಮ್ಮನ್ನು ಎಂಟರ್ಟೈನ್ ಮಾಡುತ್ತೆ, ನಮ್ಮನ್ನು ಎಜುಕೇಟ್ ಮಾಡುತ್ತೆ, ಎಲ್ಲನೂ ಇದೆ ಆಯಿತಾ. ಸೋಷಿಯಲ್ ಮೀಡಿಯಾನಲ್ಲಿ ಒಳ್ಳೆಯದು ಕೆಟ್ಟದಿದೆ, ನಾವು ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನಮಗೆ ಫಸ್ಟು ಈ ಸರ್ಚ್ ಇಂಜಿನ್ಸ್ ಎಲ್ಲ ಇದ್ದಿದ್ದು ಏನಾದರೂ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕೆ ಅಥವಾ ಇದ್ರ ಬೆನಿಫಿಟ್ಸ್ ಏನು ಅಥವಾ ಏನೋ ಒಂದು ಏನೋ ತಿಳ್ಕೊಳ್ಳೋದಕ್ಕೋಸ್ಕರ ಅಂತ ಇದ್ದಿದ್ದು. ಆದರೆ ಈಗ ಹೇಗಾಗೋಗಿದೆ ಅಂತಂದರೆ ಡಾಕ್ಟರ್ನೂ ಕೂಡ ಕೆಲವ್ರು ನಂಬೋದಿಲ್ಲ, ಆ ರೇಂಜಿಗೆ ಸೋಷಿಯಲ್ ಮೀಡಿಯಾನ ನಂಬೋ ಥರ ಆಗೋಗಿರ್ತಾರೆ. ಕೆಲಸದಲ್ಲಿ ಹುಷಾರಿಲ್ಲ ಅಂತ ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರ್ ಏನಾದರೂ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ರೆ ಅದ್ರ ಮೇಲಿರೋ ಮಾತ್ರೆ ಹೆಸರನ್ನ ತೆಗೆದು ಗೂಗಲ್ ಮಾಡಿ ಅದರದ್ದು ಬೆನಿಫಿಟ್ಸ್ ಏನು, ಸೈಡ್ ಎಫೆಕ್ಟ್ಸ್ ಏನು ಎಲ್ಲ ಓದ್ಕೊಳ್ಳೋದು. ಅದಾದಮೇಲೆ ಅದು ನಿಜವಾಗ್ಲೂ ಆ ಸೈಡ್ ಎಫೆಕ್ಟ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಓದಿರೋದು ಮೈಂಡಲ್ಲಿ ಉಳ್ಕೊಂಡಿರತ್ತೆ ನೋಡಿ. ಆಗದಿದ್ರೇನು ಓ ಇದರಿಂದನೇ ಈ ಮಾತ್ರೆಯಿಂದನೇ ಈ ಥರ ಸೈಡ್ ಎಫೆಕ್ಟ್ಸ್ ಆಗೋಗ್ತಿದೆಯೇನೋ ಅಂತ ನಂಬಕ್ಕೆ ಶುರು ಮಾಡ್ತಾರೆ. ಸೊ ಡಾಕ್ಟ್ರಿಗಿಂತ ಸೋಷಿಯಲ್ ಮೀಡಿಯಾನಾಗಲಿ, ಗೂಗಲ್ನಾಗಲಿ ಅಥವಾ ಯೂಟ್ಯೂಬ್ನಾಗಲಿ ಸಿಕ್ಕಾಪಟ್ಟೆ ನಂಬೋದು ಜಾಸ್ತಿ ಆಗೋಗಿದೆ, which is very bad. ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ, ಆದರೆ ಅದಕ್ಕೆ ಮುಂಚೆ ಬೆಳಗಿನ ಬೇಸಿಕ್ ಕೆಲಸಗಳನ್ನೆಲ್ಲ ಮುಗಿಸಿ ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ.
ಬೆಳಗಿನ ಕೆಲಸಗಳು ಒಂದು ಹಂತಕ್ಕೆ ಮುಗ್ದಿದೆ ಅಂತ ಹೇಳ್ಬೋದು. ಈಗ ಬೆಳಗಿನ ತಿಂಡಿ ರೆಡಿ ಮಾಡಬೇಕು. ನಾನಿವತ್ತು ರವೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ದಿನ ಇಂಡಸ್ ವ್ಯಾಲಿಯಿಂದ ತರಿಸ್ಕೊಂಡ್ನಲ್ವಾ, ಏನದು ಇಡ್ಲಿ ಪಾತ್ರೆ ಮತ್ತು ಪಡ್ಡು ಮಣೆ. ಇಡ್ಲಿ ಮಾಡಿಬಿಟ್ಟೆ, ಪಡ್ಡು ಇನ್ನೂ ಮಾಡಿಲ್ಲ. ಮತ್ತು ಅದು ಬೇಜಾರು ಮಾಡ್ಕೊಂಡ್ಬಿಟ್ರೆ ನನ್ನ ಯೂಸೇ ಮಾಡಿಲ್ಲ ಅಂತ ಹೇಳಿ, ಹಾಗಾಗಿ ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ.
ಆಮೇಲೆ ಇವಳು ನನ್ನ ತರ್ಸ್ಕೊಂಬಿಟ್ಟು ಉಪಯೋಗಿಸ್ಕೊಂಡಿಲ್ಲ ಅಂತ ಅದು ಬೇಜಾರು ಮಾಡ್ಕೊಳ್ಬಾರ್ದಲ್ವ ಅಂತ ನಾನು ಸಾಮಾನ್ಯ ಹೀಗೆ ಯೋಚನೆ ಮಾಡ್ತೀನಿ. ಎಲ್ಲ ವಸ್ತುಗಳನ್ನು ಈ ಥರ ನಮ್ಮ ಥರನೇ ಯೋಚನೆ ಮಾಡಿದ್ರೆ ಹೇಗಿರುತ್ತೆ ಅಂತ ಭಾಳ ಕಷ್ಟ ಆಗ್ಬಿಡುತ್ತಲ್ವ. ವಸ್ತುಗಳಿಗೂ ಎಮೋಷನ್ಸ್ ಇದ್ರೆ ಎಷ್ಟು ಕಷ್ಟ ಆಗ್ಬಿಡುತ್ತೆ. ಮನುಷ್ಯರನ್ನ ಹ್ಯಾಂಡಲ್ ಮಾಡೋದೇ ಕಷ್ಟ, ಇನ್ನು ವಸ್ತುಗಳಿಗೂ ಎಮೋಷನ್ಸ್ ಇದ್ದು ಅವುಗಳಿಗೂ ಬೇಜಾರು ಸಿಟ್ಟು ಎಲ್ಲ ಬಂದು ಅವುಗಳನ್ನೆಲ್ಲ ಕನ್ವಿನ್ಸ್ ಮಾಡ್ಕೊಂಡು ಹೋಗೋದು ಇನ್ನೂ ಕಷ್ಟ ಆಗಿರೋದು. ಸದ್ಯ ಒಳ್ಳೇದಾಯ್ತು, ವಸ್ತುಗಳಿಗೆ ಎಮೋಷನ್ಸ್ ಇರಲ್ಲ. ಆದ್ರೆ ಕೆಲವು ಸಲ ಆ ಥರ ಯೋಚನೆ ಮಾಡ್ತೀನಿ ನಾನು. ಕೆಲವು ಸಲ ಅದಕ್ಕೆ ಎಮೋಷನ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನು ನನ್ನ ಫ್ರಿಡ್ಜ್ ಜೊತೆ ಮಾತಾಡ್ತೀನಿ, ಮಿಕ್ಸಿ ಜೊತೆ ಮಾತಾಡ್ತೀನಿ, ನನ್ನ ಪಾತ್ರೆಗಳ ಜೊತೆ ಎಲ್ಲ ಕೆಲವು ಸಲ ಹಾಗೆ ಕಾನ್ವರ್ಸೇಷನ್ಸ್ ನಡೀತಾ ಇರುತ್ತೆ. ಸೊ ಆಗ್ಲೇ ಹೇಳ್ದಂಗೆ ರವೆ ಪಡ್ಡು ಮಾಡ್ತಾ ಇದ್ದೀನಿ. ಪಡ್ಡು ಮಾಡೋಕ್ಕೆ ನಾನು ಸಾಮಾನ್ಯ ಇಡ್ಲಿ ಹಿಟ್ಟಿರೋದು ನೋಡಿ, ಗಟ್ಟಿಯಾಗಿರೋದು ಇದ್ದಾಗ್ಲೇನೆ ಅದಕ್ಕೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಇವತ್ತು ಇಡ್ಲಿ ಹಿಟ್ಟಿಲ್ಲ, ಆದರೆ ರವೆನಲ್ಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಗರಿಗರಿಯಾಗಿ. ಹಾಗಾಗಿ ಆ ರೆಸಿಪಿನ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ತಿಂಡಿ ಎಲ್ಲ ಮಾಡೋಕ್ಕೆ ಮುಂಚೆ ರಾತ್ರಿ ನಮ್ಮ ಗುಂಡಣ್ಣ ಮಾಡಿರೋ ಗಲೀಜನ್ನೆಲ್ಲ, ಅಂದರೆ ಆಟ ಸಾಮಾನೆಲ್ಲ ಹರಡ್ಬಿಟ್ಟಿದ್ದಾನೆ ಹಾಲಲ್ಲೆಲ್ಲ. ಅದಕ್ಕೆ ಅವ್ನು ಎದ್ದು ಬರೋಕ್ಕೆ ಮುಂಚೆ ಹಾಲ್ನೆಲ್ಲ ಕ್ಲೀನ್ ಮಾಡಿಟ್ಬಿಟ್ರೆ ಬೆಟರ್. ಇಲ್ಲ ಅಂತಂದರೆ ಅವ್ನು ಎದ್ದರೆ ಮತ್ತೆ ಇದನ್ನೆಲ್ಲ ತೆಗ್ದಿಡೋಕೆ ಬಿಡಲ್ಲ, ಮತ್ತಷ್ಟು ಹರಡ್ತಾನೆ. ಬೆಳಗ್ಗೆ ಬೆಳಗ್ಗೆನೇ ಆ ಥರ ತುಂಬ ಮನೆ ಗಲೀಜಾಗಿದ್ದರೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಅವ್ನು ಹೇಳೋಕ್ಕೆ ಮುಂಚೆ ಇದೆಲ್ಲ ತೆಗೆದಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಹೇಳಿ ತೆಗೆದಿಡ್ತಾ ಇದ್ದೀನಿ. ಆದಷ್ಟು ಬೆಳಗ್ಗೆ ಅವ್ನು ಎದ್ದೇಳೋಕೆ ಮುಂಚೆ ಎಲ್ಲ ಮಾಡ್ಕೊಂಡ್ಬಿಟ್ರೆ ಅಪ್ಪ ಇಡೀ ದಿನ ಒಂದು ಸ್ವಲ್ಪ ಅವನ ಜೊತೆ ಆಟ ಆಡ್ಬೋದು, ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಏನೇನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಅವನು, ಇನ್ನಷ್ಟು ಜಾಸ್ತಿನೇ ಮಾಡ್ತಾನೆ. ಸೊ ಆಗಲೇ ನಾನು ಏನು ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಇದ್ದೆ. ಅದೇ ತುಂಬ ಅಡಿಕ್ಷನ್ ಅನ್ನೋದು ಯಾಕೆ ಜಾಸ್ತಿ ಆಗಿದೆ ಅಂತಂದರೆ, ಒಂದು ಇಂಟರ್ನೆಟ್ ಫ್ರೀ ಆಗಿದೆ, ಪೇ ಮಾಡಿ ಅದನ್ನೆಲ್ಲ ನೋಡಬೇಕು ಅನ್ನೋದಾಗಿದ್ದಿದ್ರೆ ಖಂಡಿತವಾಗ್ಲೂ ಇಷ್ಟೊಂದು ಅಡಿಕ್ಷನ್ ಯಾರಿಗೂ ಆಗ್ತಾನೇ ಇರಲಿಲ್ಲ. ಫ್ರೀ ಅಂದರೆ ಇಂಟರ್ನೆಟ್ ಬಿಲ್ ನಾವು ಕಟ್ಟೇ ಕಟ್ತೀವಿ, ಅಥವಾ ಪೋಸ್ಟ್ ಪೇಡು ಪ್ರೀಪೇಡಲ್ಲಿ ಕೆಲವು ಪ್ಲ್ಯಾನ್ಗಳಿರುತ್ತೆ, ಅದಿರುತ್ತೆ. ಬಟ್ ಏನಂತಂದರೆ ಅದೆಲ್ಲ ತುಂಬ ಈಸಿಲಿ ಎಲ್ರಿಗೂ ಅವೈಲಬಲ್ ಆಗೋಗಿದೆ ಈಗ. ಹಾಗಾಗಿ ವೀಡಿಯೋಸು ಇದೆಲ್ಲನೂ ಆರಾಮಾಗಿ ಎಷ್ಟು ಬೇಕಾದ್ರೂ ನೋಡೋ ಥರ ಆಗ್ಬಿಟ್ಟಿದೆ. ಇನ್ನೊಂದೇನು ಅಂತಂದರೆ, ಏನೋ ನೋಡೋಕ್ಕೆ ಅಂತ ಓಪನ್ ಮಾಡಿ ಏನು ನೋಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ನೋಡದೆ ಡಿಸ್ಟ್ರಾಕ್ಷನ್ಸ್ಗಳು ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿ. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಗೂಗಲ್ಲೇ ಆಗಿರ್ಬೋದು, ಏನೋ ನೋಡೋಕ್ಕೆ ಅಥವಾ ಏನೋ ಸರ್ಚ್ ಮಾಡೋಕ್ಕೆ ಅಂತ ತೆಗೆದು ಮತ್ತೇನೋ ಆಗತ್ತೆ. ಏನು ಆ್ಯಕ್ಚುಲಿ ಬೇಕು ಅನ್ನೋದನ್ನ ಬಿಟ್ಬಿಟ್ಟು ಡಿಸ್ಟ್ರಾಕ್ಷನ್ ಕಡೆಗೆ ತುಂಬ ಹೋಗ್ಬಿಡುತ್ತೆ. ಸೊ ಡಿಸ್ಟ್ರಾಕ್ಷನ್ ಹಾಗೆಯೇ ಡಿಸ್ಟ್ರಾಕ್ಟ್ ಆಗ್ತಾನೆ ಇರುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತಂದರೆ, ಆದಷ್ಟು ನಮಗೇನು ಇಂಪಾರ್ಟೆಂಟು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದು ಒಳ್ಳೆಯದು. ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಎಲ್ಲ ಮುಗಿಸಿ ಕೂತ್ಕೊಂಡು ಫೋನ್ ನೋಡೋದು ತಪ್ಪಿಲ್ಲ. ಆದರೆ ಏನೂ ಮಾಡ್ದಿರ ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಓದ್ಕೊಳ್ಳೋದೆಲ್ಲ ಬಿಟ್ಟು ಫೋನ್ ನೋಡ್ತಾ ಕೂತಿದ್ರೆ ಕ್ಲಾಸಲ್ಲಿ ಸೊನ್ನೆನೇ ಬರುತ್ತೆ. ಅದೇ ಥರನೇ ಮನೆಯಲ್ಲಿ ಕೆಲಸ ಏನೂ ಮಾಡ್ದಿರ ಬರೀ ಫೋನ್ ನೋಡ್ತಾ ಕೂತಿದ್ರೆ ಮನೆ ಗಲ್ಗಲೀಜಂಗೆ ಇರುತ್ತೆ. ಒಂದು ಪ್ರಶ್ನೆನ ನಮ್ಮ ಒಳಗೆ ನಾವೇ ಹಾಕ್ಕೊಳ್ಬೇಕು, ಈ ಥರ ಬರೀ ಫೋನ್ ನೋಡೋದ್ರಿಂದ ನಮಗೆ ಏನು ಅಡ್ವಾಂಟೇಜ್ ಆಗ್ತದೆ, ಏನು ಡಿಸ್ಅಡ್ವಾಂಟೇಜ್ ಆಗ್ತಿದೆ ಅಂತ ನಮಗೆ ನಾವೇ ಕ್ವೆಶ್ಚನ್ ಹಾಕ್ಕೊಳ್ಬೇಕು. ಸಾಧ್ಯವಾದರೆ ಬರ್ಕೊಳ್ಬೇಕು. ಫೋನ್ ನೋಡೋದ್ರಿಂದ ಏನು ಉಪಯೋಗ ಆಗ್ತದೆ, ಏನು ಡಿಸ್ಅಡ್ವಾಂಟೇಜಸ್ ಆಗ್ತಿದೆ ಅಂತ. ಸೊ ಆ ಎರಡು ಬರೆದಿರ್ತೀವಿ ನೋಡಿ, ಅದರಲ್ಲೇ ನಮ್ಗೆ ಉತ್ತರ ಸಿಕ್ಬಿಡುತ್ತೆ. ಸೊ ಫೋನ್ ನೋಡೋದ್ರಿಂದ ಎಷ್ಟೆಲ್ಲ ಡಿಸ್ಅಡ್ವಾಂಟೇಜಸ್ ಇದೆ, ನೋಡದಿರೋದ್ರಿಂದ ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಆಗಲೇ ತಿಳ್ಕೊಳ್ಬೇಕಾಗತ್ತೆ ಜೀವನದಲ್ಲಿ ಯಾವುದು ಮುಖ್ಯ ಅಂತ ಹೇಳಿ. ಈ ಊಟಕ್ಕೆ ಉಪ್ಪಿನಕಾಯಿ ಎಷ್ಟು ಮುಖ್ಯ ಹೇಳಿ, ಅಥವಾ ಉಪ್ಪಿನಕಾಯಿಯೋ ಸಿಹಿನೋ ಎರಡೂ ಅಷ್ಟೇ, ಮಿತಿಯಲ್ಲಿದ್ದರೆ ಚೆನ್ನಾಗಿರುತ್ತೆ, ಅತಿಯಾದರೆ ಯಾವುದೂ ಚೆನ್ನಾಗಿರಲ್ಲ. ಹಾಗಾಗಿ ಹಿತಮಿತವಾಗಿ ಸೋಷಿಯಲ್ ಮೀಡಿಯಾನ ಬಳಸ್ಕೊಳ್ಳೋದು ತುಂಬ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಮತ್ತಿಲ್ಲಿ ರವೆ ಪಡ್ಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1.5 ಕಪ್ಪಷ್ಟು ರವೆಗೆ 3/4 ಕಪ್ಪಷ್ಟು ಮೊಸರನ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಟ್ಕೊಳ್ತಾ ಇದ್ದೀನಿ. ರವೆಗೆ ಒಂಚೂರು ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಕಲಸಿ ಒಂದು 15ರಿಂದ 20 ನಿಮಿಷ ಎತ್ತಿಟ್ಬಿಡಬೇಕು. ಯಾಕಂತಂದರೆ ರವೆ ನೀರನ್ನ ಮೊಸರನ್ನೆಲ್ಲ ಹೀರ್ಕೊಂಡು ಗಟ್ಟಿ ಆಗಿಬಿಡುತ್ತೆ. ಅದಾದಮೇಲೆ ಮಿಕ್ಕಿದ್ದನ್ನೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಈ ರವೆ ಪಡ್ಡು ಮಾಡೋಕ್ಕೆ ನಾನು ಮಾಮೂಲಿ ಉಪ್ಪಿಟ್ಟಿನ ರವೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಚಿರೋಟಿ ರವೆನೂ ಹಾಕ್ಕೊಳ್ಬೋದು, ಏನಂತ ವ್ಯತ್ಯಾಸ ಏನಾಗಲ್ಲ. ಸೊ ನಾನಿಲ್ಲಿ ಬರೀ ಉಪ್ಪಿಟ್ಟಿನ ರವೆನೇ ತೊಗೊಂಡಿದ್ದೀನಿ. ಅದು ರವೆ ನೆನೆಯೋ ಅಷ್ಟರಲ್ಲಿ ಇಲ್ಲಿ ಈರುಳ್ಳಿನ ಚಾಪರ್ಗೆ ಹಾಕಿ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮಾಮೂಲಿ ಕೈಯಲ್ಲಿ ಹೆಚ್ಕೊಂಡ್ರು ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಇಷ್ಟೇ ಬೇಕು. ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಬೋದು ಖಾರಕ್ಕೆ, ಬಟ್ ನಾನು ಹಾಕಲ್ಲ, ನಮ್ಮ ಮನೆಯಲ್ಲಿ ಮಕ್ಕಳು ತಿನ್ನೋದ್ರಿಂದ ಮತ್ತು ನಮಗೆ ಇಷ್ಟ ಆಗಲ್ಲ ಅಷ್ಟಾಗಿ, ಹಾಗಾಗಿ ಹಾಕ್ಕೊಳ್ಳಲ್ಲ. ಬೇಕಿದ್ದರೆ ನೀವು ಹಸಿರು ಮೆಣಸಿನ್ಕಾಯಿನೂ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೋದು. ಮತ್ತು ನೋಡಿ ಇಲ್ಲಿ ನಮ್ಮ ಗುಂಡಣ್ಣ ಎದ್ದೇ ಬಿಟ್ಟ. ನಾನು ಇನ್ನೂ ಪೂರ್ತಿ ಅಡುಗೆ ಕೆಲಸ ಮುಗ್ದೇ ಇಲ್ಲ, ಅಷ್ಟರಲ್ಲೇ ಎದ್ಬಿಟ್ಟ. ಅಯ್ಯಯ್ಯೋ ಎದ್ಬಿಟ್ನ ಅಂತ ಅನಿಸುತ್ತೆ. ಸದ್ಯ ಕ್ಲೀನಿಂಗ್ ಕೆಲಸನಾದರೂ ಮುಗಿಸ್ಕೊಂಡಿದ್ನಲ್ಲ ಅಂತ ಹೇಳಿ ಎದ್ದು ಇನ್ನು ಸಮನ್ವಿ ಎದ್ದು ಬರೋವರೆಗೂ ಕಾಯಬೇಕು ಅವನ ಜೊತೆ ಆಟ ಆಡೋದಕ್ಕೆ. ಅವನೊಬ್ಬನೇ ಬಿಟ್ಟರೆ ಎತ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಅದಕ್ಕೆ ಸಮನ್ವಿ ಎದ್ದು ಬರಲಿ ಅಂತ ಕಾಯ್ಕೊಂಡು ಅವನ ಜೊತೆ ಆಟ ಆಡಿಸ್ಕೊಂಡು ಕೂತಿದ್ದೀನಿ. ಗುಂಡಣ್ಣ ಹುಟ್ಟಿದಾಗಿಂದ ಅಂತೂ ಸಿಕ್ಕಾಪಟ್ಟೆ ನನ್ನ ಜೀವನದಲ್ಲಿ ಬದಲಾವಣೆಗಳಾಗೋಗಿದೆ. ನನ್ನ ಲೈಫ್ ಸ್ಟೈಲ್ ಆಗಿರಬಹುದು, ನನ್ನ ಈಟಿಂಗ್ ಹ್ಯಾಬಿಟ್ಸ್ ಆಗಿರಬಹುದು, ಅಥವಾ ನಾನು ಯೋಚನೆ ಮಾಡೋದಾಗಿರ್ಬೋದು, ಪ್ರತಿಯೊಂದೂ ಬದಲಾಗ್ಬಿಟ್ಟಿದೆ. ಅದು ಪಾಸಿಟಿವ್ ಆಗಿ ಬದಲಾಗಿದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ ಅಂತ ಅನ್ಸುತ್ತೆ. ಏನೋ ಒಂದು ಮಾಡ್ತಾಯಿದ್ದೀನಿ ಅಥವಾ ಏನತ್ರಲ್ಲಾದರೂ ತೊಡಗಿಸ್ಕೊಂಡಿದ್ದೀನಿ ಅಂತ ಅನಿಸ್ತಾ ಇದೆ. ಹಾಗೆ ಜೊತೆಗೆ ಅಯ್ಯೋ ನನಗೆ ಸಮಯ ಅನ್ನೋದೇ ಇಲ್ವಾ, ಅಯ್ಯೋ ನನಗೆ ಫ್ರೀ ಟೈಮ್ ಅನ್ನೋದೇ ಇಲ್ವಾ ಅಂತಲೂ ಅನ್ಸೋಕ್ಕೆ ಶುರುವಾಗಿದೆ. ಆದರೆ ಏನು ಗೊತ್ತಾ, ಇದೆಲ್ಲ ಒಂದು ಸ್ಟೇಜ್ ಆಫ್ ಲೈಫ್. ಈಗ ಒಂಥರ ತುಂಬ ಓವರ್ ಪ್ಯಾಕ್ಡ್ ಆಗಿದ್ದೀವಿ ಅಥವಾ ತುಂಬ ಆಕ್ಯುಪೈಡ್ ಆಗಿದ್ದೀವಿ, ನಮಗೆ ಕೆಲಸನೇ ಇಲ್ಲ ಅಂತ ಅನಿಸುತ್ತೆ. ಯಾವಾಗಪ್ಪ ಮಕ್ಕಳು ಬೇಗ ದೊಡ್ಡೋರಾಗಬೇಕು ಅಂತ ಅನಿಸುತ್ತೆ. ಆದರೆ ಮಕ್ಕಳು ದೊಡ್ಡೋರಾದಾಗ ಅಯ್ಯೋ ಆವಾಗಲೇ ಎಷ್ಟು ಚೆನ್ನಾಗಿತ್ತಲ್ವಾ ಅಂತ ಅನಿಸೋದು ಇದೆ. ಎಲ್ಲವೂ ಜೀವನದ ಒಂದು ಭಾಗ ಅಷ್ಟೇ. ಸೊ ಪ್ರೆಸೆಂಟಲ್ಲಿ ಬದುಕೋದನ್ನ, ಪ್ರೆಸೆಂಟ್ನ ಎಂಜಾಯ್ ಮಾಡೋದನ್ನ ಕಲಿತು ಮುಂದಕ್ಕೆ ಸಾಗಬೇಕು ಅಷ್ಟೇ. ಸೊ ರವೆ ಇಲ್ಲಿ ಚೆನ್ನಾಗಿ ನೆಂದಿದೆ, ಒಂದು 15-20 ನಿಮಿಷ ಹಾಗೆ ಬಿಟ್ಟಿದ್ದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಚಿಟಿಕೆ ಅಷ್ಟು ಅಡುಗೆ ಸೋಡಾ, ಅದಾದಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ, ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಒಂದು ಹಿಡಿ 1.5 ಹಿಡಿಯಷ್ಟು ಕಾಯಿ ತುರಿ, ಕೊತ್ತಂಬರಿ ಮತ್ತು ಕರಿಬೇವು ಸಣ್ಣಕ್ಕೆ ಹೆಚ್ಕೊಂಡಿರೋ ಅಂಥದ್ದು ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೋಬೇಕು. ತುಂಬ ಗಟ್ಟಿ ಇರುತ್ತೆ ಹಿಟ್ಟು, ಹಾಗಾಗಿ ಇಷ್ಟು ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪಡ್ಡು ಹಿಟ್ಟು ಸಾಮಾನ್ಯ ಹೇಗಿರುತ್ತೋ ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ಕಲಿಸ್ಕೋಬೇಕು ನೀರು ಹಾಕ್ಕೊಂಡು. ಇದೇನು ಗೊತ್ತಾ, ಇನ್ನೊಂದು ಥರನೂ ಮಾಡ್ಬೋದು. ಎಣ್ಣೆ ಕಾಯಕ್ಕಿಟ್ಬಿಟ್ಟು ಅದರಲ್ಲಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಬಾಡಿಸಿ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಹೊಸ ಹೊಸ ರುಚಿಗಳು ಟ್ರೈ ಮಾಡ್ತಾನೆ ಇರಬಹುದು. ಕೆಲವು ಸಲ ನಾನು ಈರುಳ್ಳಿನ ಬಾಡಿಸಿ ಹಾಕ್ಕೊಳ್ತೀನಿ, ಕೆಲವು ಸಲ ಹಾಗೆ ಹಾಕ್ಕೊತೀನಿ. ಅದು ಅಲ್ಲದೆ ಹೊಸ ಕಬ್ಬಿಣದ್ದು ಮಣೆ ಅಲ್ವಾ, ಪಡ್ಡು ಮಣೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ. ಮತ್ತು ಒಗ್ಗರಣೆಗೂ ಎಣ್ಣೆ ಹಾಕಿ ಇದಕ್ಕೂ ಎಣ್ಣೆ ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ಬಾಡಿಸ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಈಗ ಪಡ್ಡು ಮಣೆ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಮೊದಲನೇ ಸಲ ಮಾಡ್ತಿರೋದಲ್ವ, ಸೊ ಎಣ್ಣೆ ಸ್ವಲ್ಪ ಹೀರ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಪಡ್ಡುನ ಹಾಕಿ ತಿರುಗಿಸ್ಕೊಂಡು ಮತ್ತೆ ಮುಚ್ಚಿ ಬೇಯಿಸ್ಕೊಂಡ್ಬಿಟ್ರೆ ಪಡ್ಡು ರೆಡಿಯಾಗೋಗುತ್ತೆ. ಅಂತ ಕಷ್ಟಕರವಾದ ಒಂದು ರೆಸಿಪಿ ಅಲ್ಲ ಅಥವಾ ಹೊಸದು ಅಲ್ಲ, ಆದರೆ ರವೆ ಹಾಕಿ ಮಾಡೋದು ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ರುಚಿನೂ ಕೂಡ ಅದ್ಭುತವಾಗಿರುತ್ತೆ. ಇದಕ್ಕೆ ಚಟ್ನಿ ಬೇಕು ಅಂತಲೇ ಏನಿಲ್ಲ, ಚಟ್ನಿ ಇಲ್ದಿರ ಬರೀ ಪಡ್ಡು ಕೂಡ ಹಾಗೆ ತಿನ್ಬೋದು. ಪಡ್ಡು ಮಣೆ ಇನ್ನೊಂದು ಸ್ವಲ್ಪ ಪಳಗಬೇಕು, ಹೊಸದಲ್ವ, ಉಪಯೋಗಿಸ್ತಾ ಉಪಯೋಗಿಸ್ತಾ ಎಣ್ಣೆ ಹಾಕಿ ಉಪಯೋಗಿಸ್ತಾ ಉಪಯೋಗಿಸ್ತಾ ಪೂರ್ತಿ ನಾನ್ ಸ್ಟಿಕ್ ಥರ ಆಗೋಗುತ್ತೆ. ಒಂದೊಂದು 2-3 ಯೂಸ್ ಅಷ್ಟೇ. ಆದರೆ ಪಡ್ಡು ಮಾತ್ರ ತುಂಬಾ ರುಚಿಯಾಗಿತ್ತು, ಗರಿ ಗರಿಯಾಗಿತ್ತು. ಇಷ್ಟು ಮಾತಾಡ್ತಾ ಇವತ್ತು ವಿಡಿಯೋ ಕಡೆಗೆ ಬಂದಿದ್ದೀವಿ. I hope ಇದು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಿಮಗೆ ಏನೋ ಒಂದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ ಖಂಡಿತ ತಿಳಿಸಿ ಆಯಿತಾ. ಮತ್ತು ಮುಂದಿನ ವಿಡಿಯೋನಲ್ಲಿ ಹೊಸ ವಿಷಯದೊಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.